ಹಾ, ಫಾರೆಸ್ಟ್ ಅಲ್ಲ, ಅದೇ ಇವಾಗ ಸಿನಿಮಾಗೆ ಬೇಕಲ್ಲ.
ಫಾರೆಸ್ಟ್ ಕದ್ದ.
ಹಾ. ಇವಾಗ ನಮ್ಮ ತಾರಮ್ಮ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಹೊಸ ಕ್ಯಾಲೆಂಡರ್ ವರ್ಷದಲ್ಲಿ ಹೊಸ ಒಳ್ಳೆಯ ಹೆಸರು lakshmi puthra. ಅವನಾಗಲೇ ಹೇಳ್ದ chikkanna, ನಮ್ಮ ಡೈರೆಕ್ಟರ್ ap arjun ಕೂಡ ಹೇಳಿದ್ರು. ಒಂದರ್ಥದಲ್ಲಿ ತಾಯಿ ಲಕ್ಷ್ಮಿ ಅವನ ಪುತ್ರ, ಇನ್ನೊಂದು ಅರ್ಥದಲ್ಲಿ lakshmiputhra. ಸೊ ಇದು ಆ್ಯಕ್ಚುಲಿ ರಿಯಲ್ lakshmiputhra ಆಗೋದು ಈ ಸಿನಿಮಾ ಆದಮೇಲೆ. ಇಲ್ಲಿ ಬಲಗಡೆ ಕೂತಿದಾರಲ್ಲ ap arjun ಮತ್ತು ಶ್ರೀಮತಿ ಅರ್ಜುನ್ ಅವರು ಮತ್ತು ರವಿ ಕಿರಣ್ ರವರು, ಇವ್ರುಗಳಾಗೋದು ನಿಜವಾದ ಲಕ್ಷ್ಮೀಪುತ್ರರು. ಆದರೂ ನನಗೊಂದು ಹೇಳಿದ್ದಾರೆ, ತುಂಬ ಗೆದ್ದು ತುಂಬ ಚೆನ್ನಾಗಾದ್ರೆ chikkanna, ನಿಂಗೆ ಹೇಳಿದಾರೋ ಇಲ್ಲೋ ಗೊತ್ತಿಲ್ಲ, ನನಗೆ ಮಾತ್ರ ಹೇಳಿದ್ದಾರೆ ಶೇರ್ ಮಾಡ್ತೀವಿ ಲಾಭದಲ್ಲಿ ಅಂತ. ಬರ್ಸ್ಕೋಬೇಕಾ? ಕರೆಕ್ಟ್, ಮಾತಲ್ಲಿ ನಂಬೇಡಿ, ಬರ್ಸ್ಕೊಳ್ಳಿ ಅಂತೀಯನ್ನೇ ಬುದ್ಧಿವಂತ. ನನಗೆ ತುಂಬ ದಿನದ ಮೇಲೆ ಒಂದು ಒಳ್ಳೆಯ ಕಥೆಯನ್ನು ಕೇಳಿದೆ, ಒಂದು ಒಳ್ಳೆಯ ಸ್ಕ್ರಿಪ್ಟ್ ಕೇಳಿದೆ. ಸ್ಕ್ರೀನ್ ಪ್ಲೇ ಅದ್ಭುತವಾಗಿ ಮಾಡಿದ್ದಾನೆ ಅರ್ಜುನ್. ನನಗೆ ಅಫ್ಕೋರ್ಸ್ ಇತ್ತೀಚೆಗೆ ಒಂದೆರಡು ಸಿನಿಮಾಗಳಲ್ಲಿ ಚೆನ್ನಾಗಿ ರೋಲು ಅಂತ ಹೇಳಿ ಅದು ನನಗೆ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗದೇ ಇರೋದ್ರಿಂದ ಹೆಚ್ಚು ಸಿನಿಮಾಗಳನ್ನ ನಾನು ಒಪ್ಕೊಳ್ಳೋಂಥ ಕೆಲಸ ಮಾಡ್ತಿಲ್ಲ. ಅದಕ್ಕೆ ಅರ್ಜುನ್ ಕೇಳಿದಾಗ, ಏ ಸ್ವಲ್ಪ ದಿನ ಅದು ಅಂದರೆ ನಾನು ಮಾಡೋದಿಲ್ಲ ಅಂತ ಎಲ್ಲ ಹೇಳಿದೆ. ಇಲ್ಲ ಇಲ್ಲ, ನೀವು ಕತೆ ಕೇಳಿ ಕತೆ ಕೇಳಿ ಅಂತ. ಕತೆ ಕೇಳಬೇಕಾ? ಯಾಕಂದರೆ ಈಗೆಲ್ಲರೂ ಏನು ಮಾಡ್ತಾರೆ ಅಂದರೆ ಬಾಂಡೆಡ್ ಸ್ಕ್ರಿಪ್ಟ್ನ ಕೊಟ್ಬಿಡ್ತಾರೆ, ಅದನ್ನು ಓದ್ಕೊಳ್ಳಿ ಅಂತ ಹೇಳೋದೇ ತುಂಬ ಜನ ಜಾಸ್ತಿ. ಕತೆ ಹೇಳಲಿಕ್ಕೆ ಪ್ರೆಸೆಂಟ್ ಮಾಡಲಿಕ್ಕೆ ಒಂದೊಂದು ಸತಿ ಹಿಂಜರಿಕೆ ಎದ್ದು ಅವ್ರ ಹತ್ರ ಮಾಡ್ತಾರೆ, ಒಂದೊಂದು ಸತಿ ಕತೆ ಹೇಳ್ತೀನಿ ಅಂತಲೂ ಬರ್ತಾರೆ. ಅರ್ಜುನ್ ಮತ್ತು ಡೈರೆಕ್ಟ್ರು ಇಬ್ಬರು ಮನೆಗೆ ಬಂದಾಗ ಆಫ್ಕೋರ್ಸ್ ಕತೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಧರ್ಮ ಹೇಳಿದಾಗೆ ಮತ್ತು ಕುರಿ ಹೇಳಿದಾಗೆ ಒಂಥರ ಟೋಟಲಿ ಕಾಮಿಡಿಯಲ್ಲಿ ಕಥೆಯನ್ನು ಹೇಳ್ತಾ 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 ಅದು ಹೇಗಾಗುತ್ತೆ ಅಂತಂದರೆ, ಪಿಕ್ಚರ್ ಮುಗಿಯೋಷ್ಟರಲ್ಲಿ ಇಮಿಡಿಯೇಟಾಗಿ ಎಲ್ಲರೂ ಫೋನ್ ಆನ್ ಮಾಡಿಕೊಂಡು ಅವ್ರ ತಾಯಿ ಫೋನ್ ಮಾಡ್ತಾರೆ. ಅದು ಮಾತ್ರ 100% ಸತ್ಯ. ಬಹುಶಃ ನೀವೆಲ್ಲರೂ ಅದು ನೋಡ್ತೀರಿ, ಸಾಕ್ಷಿ ಸಮೇತವಾಗಿ ನೋಡ್ತೀರಿ ಥಿಯೇಟ್ರಲ್ಲಿ. ಎಷ್ಟು ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾನೆ ಅಂತಂದರೆ, ಚಿಕ್ಕಣ್ಣನ ರೋಲ್ ಬಹುಶಃ ಚಿಕ್ಕಣ್ಣನ ಬಿಟ್ಟರೆ ಇನ್ಯಾರೂ ಸೂಟ್ ಆಗೋದೇ ಇಲ್ವೇನೋ. ಕತೆ ಹೇಳ್ತಾ ಇರ್ಬೇಕಾದ್ರೆ ನನಗೇನು ಫಸ್ಟ್ chikkanna ಅಂತ ಹೇಳಿದ್ದಿಲ್ಲ. chikkanna ಅದಕ್ಕೆ ಮುಂಚೆ ನಂಗೆ ಫೋನ್ ಮಾಡಿ ಹೇಳಿದ್ದ, ಬಟ್ ನಾನು ಇದೇ ಕತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಇಮ್ಯಾಜಿನ್ ಕೂಡ ಮಾಡ್ಕೊಂಡು, ಬಟ್ ಇವನು ಎಲ್ಲ ಹೇಳಿದ್ಮೇಲೆ ಬಹುಶಃ ಚಿಕ್ಕಣ್ಣಗೆ ಟೈಲರ್ ಮೇಡ್ ಕ್ಯಾರೆಕ್ಟರ್ ಅನ್ಸುತ್ತೆ. ಒಂಥರ ಕಾಮಿಡಿಯಲ್ಲೇ ಎಲ್ಲವನ್ನು ಎಮೋಟ್ ಮಾಡೋದು. ಬಹುಶಃ ಅದು ಚಾರ್ಲಿ ಚಾಪ್ಲಿನ್, ನಮ್ಮ ನರಸಿಂಹರಾಜುರವರು, ಅಥವಾ ಜಿ ವಿ ಅಯ್ಯರ್ ಅವರು, ಈ ಥರದ ಒಂದು ಪಾತ್ರಧಾರಿಗಳು ಮಾಡುವಂಥ ಕಥೆಯಲ್ಲಿ ಒಂಥರ ಎಲ್ಲವನ್ನೂ ಹೇಳ್ಕೊಳ್ಳುವಂಥ, ಅದನ್ನು ತಮಾಷೆ ಮೂಲಕವೇ ಸಮಾಜಮುಖಿ ಕೆಲಸವನ್ನು ಮಾಡ್ತಾ, ಎಚ್ಚರಿಕೆಯನ್ನು ಕೊಡ್ತಾ, ಒಂದು ಎಮೋಷನ್ ಬಾಂಡಿಂಗು ಮಾಡ್ತಾ ಎಲ್ಲ. ಯೂಶಲಿ ಅಳಬಾರ್ದು ಅಂದ್ಕೊಳ್ತೀನಿ, ಯಾಕಂದರೆ ನಾನು ಹತ್ರ ಒಂಥರ ಎಲ್ಲರೂ ಏನು ನೀನು ಅಳ್ಬೇಡ ಅಳ್ಬೇಡ ಅಂತಾರೆ, ಅದಕ್ಕೋಸ್ಕರ ಅಳಬಾರ್ದು ಅಳಬಾರ್ದು ಅಂದರೆ ನಾನು ತಡ್ಕೊಳ್ಳೋಕ್ಕೆ ಆಗಿಲ್ಲ. ಲಾಸ್ಟ್ 20 ಮಿನಿಟ್ಸ್ ಅಫ್ಕೋರ್ಸ್ ಒಳ್ಳೊಳ್ಳೆ ಲೊಕೇಶನನ್ನು ಆರಿಸಿದ್ದಾನೆ. ಅದರಲ್ಲೂ ವಾರಣಾಸಿ, ಇಡೀ ಕ್ಲೈಮ್ಯಾಕ್ಸ್ ಆಗೋದು ವಾರಣಾಸಿ. ಇದರಲ್ಲಿ ಎಲ್ಲರ ಮನುಷ್ಯನ ಜೀವನದಲ್ಲಿ ಕ್ಲೈಮ್ಯಾಕ್ಸ್ ಆಗೋದು ವಾರಣಾಸಿ, ಕಾಶಿಲಿ. ಅದೊಂಥರ ಹೇಗಿದೆ ಅಂತಂದರೆ ಆ ಕತೆಗೂ ವಾರಣಾಸಿಗೂ ಮತ್ತು ಆ ಎಂಡಿಂಗ್ ಅನ್ನೋದು ತುಂಬ ತುಂಬ ಕೂಡಿ ಬಂದಿದೆ ಅದು. ಅದರಲ್ಲಿ ಡೈರೆಕ್ಟರು ಅಫ್ಕೋರ್ಸ್ ಅವ್ರೇನೋ ಕತೆ ಮಾಡಿದ್ರು, ಅದೆಲ್ಲ ಈಗ ಕೇಳಿದೆ ನಾನು. ಬಹುಶಃ ಕತೆ ಅರ್ಜುನ್ ಹೇಳ್ತಾ ಇದ್ರು, ಆ್ಯಕ್ಟ್ ಮಾಡ್ತಾ ಇದ್ದಿದ್ದು ಪಕ್ಕದಲ್ಲಿ ಡೈರೆಕ್ಟ್ರು ಫುಲ್ ಎಕ್ಸ್ಪ್ರೆಷನ್ ಕೊಡ್ತಾ ಇದ್ರು ಅವರು. ಅಂದರೆ ನಾನು ಆವಾಗಲೇ ಅಂದ್ಕೊಂಡೆ, ಏ ಒಳ್ಳೆ ಡೈರೆಕ್ಷನ್, ಡೈರೆಕ್ಟರ್ ಕೇಳಿ ಬಂದಿದೆ ಸಬ್ಜೆಕ್ಟ್ ಇದು ಅಂತ. ಯಾಕಂದರೆ ಪ್ರತಿಯೊಂದು ಸೀನ್ ಹೇಳ್ಬೇಕಾದ್ರು, ಪ್ರತಿಯೊಂದು ಕ್ಯಾರೆಕ್ಟರ್ ಹೇಳ್ಬೇಕಾದ್ರು ಸ್ವಾಮಿಗಳು ಅವರ ಎಕ್ಸ್ಪ್ರೆಷನ್ ತೋರಿಸ್ಕೊಂಡು ತೋರಿಸ್ಕೊಂಡು ಹಿಂಗೆ ಹಿಂಗೆ ಹಿಂಗೆಲ್ಲ ಆ್ಯಕ್ಟ್ ಮಾಡ್ತಾ ಇದ್ರು. ತುಂಬ ಖುಷಿ ಅನ್ನಿಸ್ತು ನನಗೆ. ಅಂದರೆ ಎಸ್, ಒಂದು 2025ಗೆ ನನ್ನ ಚಿತ್ರಜೀವನದಲ್ಲಿ ಒಂದು ದೊಡ್ಡ ಪಾತ್ರದ ಜೊತೆಗೆ, ದೊಡ್ಡ ಕಥೆಯ ಜೊತೆಗೆ, ಅದ್ಭುತವಾದ ಸ್ಕ್ರಿಪ್ಟ್ ಜೊತೆಗೆ, ಸ್ಕ್ರೀನ್ ಪ್ಲೇ ಜೊತೆಗೆ, ಒಳ್ಳೆಯ ಪ್ರೊಡಕ್ಷನ್ ಜೊತೆಗೆ ನಾನು ಇದ್ದೀನಿ ಅನ್ನೋದು ತುಂಬ ಖುಷಿ ಅನಿಸುತ್ತೆ. chikkanna, ನಾನು ಈಗಲೇ ಕೇಳ್ತಾ ಇದ್ದೆ, ಕಿರಾತಕನೇ ನಿನ್ನ ಫಸ್ಟ್ ಸಿನಿಮಾನ ಅಂತ. ಯಾಕಂದರೆ ಆವಾಗ ಬಂದಿದ್ದ ಚಿಕ್ಕಣ್ಣಗೂ ಇವಾಗ ಬಂದಿದ್ದ ಚಿಕ್ಕಣ್ಣಗೆ ತುಂಬ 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 ಅದರಲ್ಲಿ ಮೈಯಲ್ಲಿ ವ್ಯತ್ಯಾಸ ಇದೆ, ಆದರೆ ಗುಣದಲ್ಲಿ ಹಾಗೇ ಇದ್ದಾನೆ. ಅದೇ ಚಿಕ್ಕಣ್ಣನೇ ನೋಡ್ತಾ ಇದ್ದೀನಿ. ಬೆಳೆದಿದ್ದಾನೆ, ತುಂಬ ಪಾತ್ರಗಳನ್ನು ಮಾಡಿದ್ದಾನೆ, ಜನಪ್ರಿಯನಾಗಿದ್ದಾನೆ, ತುಂಬ ಜನಕ್ಕೆ ಹತ್ತಿರ ಆಗಿದ್ದಾನೆ. ಈ ಸಿನಿಮಾದಿಂದ ಮನೆಯ ಮಗ ಆಗ್ತಾನೆ, ಅದಂತೂ ಬರೆದಿಟ್ಟುಕೊಳ್ಬೋದು. ಅವನು ಬರೀ ಕಾಮಿಡಿ ರೋಲು ಅಥವಾ ಹೀರೋ ಇನ್ನೇನೋ ಮಾಡ್ತಾನೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಮನೆಯ ಸಂಸಾರದ ಒಬ್ಬ ಮಗ ಆಗ್ತಾನೆ. ಎಲ್ಲರಿಗೂ ಇಂತಹ ಒಂದು ಕ್ಯಾರೆಕ್ಟರ್ ಮಾಡಬೇಕಪ್ಪ ಅಂತ ನಿಜವಾಗ್ಲೂ ಅನಿಸುವಂಥ ಕ್ಯಾರೆಕ್ಟರ್ ಅದು. ಕುರಿ ಬಗ್ಗೆ ಹೇಳಬೇಕೇ ಆಗಿಲ್ಲ. ಅವನು ಏನು ಪಾತ್ರ ಕೊಟ್ಟರು, ಏನು ಕೊಡದೇ ಇದ್ದರೂ ಸ್ಕ್ರೀನಲ್ಲಿ ಅವನ ಪ್ರೆಸೆನ್ಸ್ನ ಅವ್ನು ಮಾಡ್ಕೊಂಡೇ ಹೋಗ್ತಾನೆ. ಅಲ್ಲ, ನೀನು ದುಡ್ಡು ಕೊಟ್ರಿ, ಅಲ್ಲಲ್ಲ, ಏನು ಪಾತ್ರ ಕೊಡದೆ ಅಂದರೆ ಪಾತ್ರದಲ್ಲಿ ಅಲ್ಲ ಕಂದ, ಛೀ ಇವ್ ನೋಡು, ಕೊಡದೇ ಇದ್ರು ಅಂದರೆ ಪಾತ್ರ ಹೊಗಳ್ತಾ ಇದ್ದೀನಿ. ನಾನು ಒಂದು ಟ್ಯಾಗ್ಲೈನ್ ಹಾಕೊಂಡು ಮಾತಾಡ್ಬೇಕನ್ನೋ ಇನ್ಮೇಲೆ ಹೊಗಳ್ತಾ ಇದ್ದೀನಿ ನಿನ್ನ. ಧರ್ಮ, ತುಂಬ thanks, ನನ್ನ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಭಾಳ ಚಂದ ಒಳ್ಳೆ ಮಾತುಗಳನ್ನ ಹೇಳಿದೆ, ತುಂಬ ತುಂಬ thanks. ನನಗೂ ಕೂಡ ನಿಮ್ಗೆಲ್ಲರ ಜೊತೆ ಆ್ಯಕ್ಟ್ ಮಾಡೋದು ನಮಗೂ ಚಾಲೆಂಜಿಂಗೇ, ಸಾಮಾನ್ಯದವರಲ್ಲ ನೀವೆಲ್ಲ.
ಆದ್ದರಿಂದ ನಾನು ಸ್ವಲ್ಪ ಹುಷಾರಾಗಿ ಆ್ಯಕ್ಟ್ ಮಾಡಬೇಕು. ಆ್ಯಂಡ್ ಮತ್ತೊಮ್ಮೆ ಶ್ರೀಮತಿ ಅರ್ಜುನ್, ಅನ್ನಪೂರ್ಣ ಅರ್ಜುನ್ ರವರಿಗೆ ಮತ್ತು ರವಿಕಿರಣ್ ಮತ್ತು ನಮ್ಮ AP Arjun, ಆಗಲೇ ಹೇಳಿದಾಗೆ ಶೇರನ್ನು ಖಂಡಿತ ಕೊಟ್ಟಾಗ ನಾನು ನಿಮಗೆಲ್ಲರಿಗೂ ಶೇರ್ ಮಾಡ್ತೀನಿ ಅಂತ ಹೇಳಿ. Lakshmiputhra ಒಳ್ಳೇದಾಗಲಿ, ಒಳ್ಳೆ ಯಶಸ್ಸಾಗಲಿ. ಇವತ್ತು ಒಳ್ಳೆ ಗಳಿಗೆಯಲ್ಲಿ ಪ್ರಾರಂಭ ಮಾಡಿದ್ದಾರೆ. ಇದು ದೊಡ್ಡ ಯಶಸ್ಸಾಗಲಿ. 2025ರಲ್ಲಿ ಮೊಟ್ಟ ಮೊದಲ ಸೂಪರ್ ಹಿಟ್ ಸಿನಿಮಾ ಆಗಲಿ ಇದು ಅಂತ ನಾನು ಆಚರಿಸ್ಕೊಳ್ತೀನಿ. ತುಂಬ ಅನೇಕ ಕನ್ನಡ ಚಿತ್ರಗಳು ಬರ್ತಿದೆ. ಎಲ್ಲ ಚಿತ್ರಗಳು ಯಶಸ್ವಿ ಜೊತೆಗೆ ನಮ್ಮ ಚಿತ್ರ ಕೂಡ ಯಶಸ್ವಿ ಸಾಲಿನಲ್ಲಿ ಸಾಗಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ.